ಹೇಗಿದ್ದೀರಿ? ನಮಸ್ಕಾರ, NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವೀಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ಇದು ತುಳಸಿ. ನಮಗೆಲ್ಲರಿಗೂ ಈ ತುಳಸಿಯ ಉಪಯೋಗ ಗೊತ್ತಿದೆ. ಔಷಧ ಗುಣಗಳು ಇವೆ ತುಳಸಿಯಲ್ಲಿ.
ನೋಡಿ ವೈವರ್ಸ್, ಇದು ದೂರ್ವೆ, ಇದು
ಬಾಯ ದುರ್ವಾಸನೆ ಹೋಗಲಾಡಿಸಲು ಉಪಯೋಗಿಸ್ತೀವಿ. ಎಲ್ಲದಕ್ಕೂ ಔಷಧ ಸಸ್ಯಗಳು ಇವೆ, ಔಷಧ ಗುಣಗಳು ಸಹ ಇವೆ ತುಳಸಿಯಲ್ಲಿ. ಕೆಲವೊಮ್ಮೆ ಕಫವಾಗುತ್ತೆ ಚಳಿಗಾಲದಲ್ಲಿ. ಹುಟ್ಟಿದ ಮಗುವಿಗೂ ಕಫ ಆಗುತ್ತೆ ಅಲ್ವಾ ವೈವಸ್? ಹಾಗಾದರೆ ಕಫ ಆದರೆ ಇದರ ತುಳಸಿ, ಇದು ತುಳಸಿ, ಇದರ ತುಳಸಿಯನ್ನು ಈರುಳ್ಳಿಯೊತ್ತಿಗೆ ಜಜ್ಜಿ ಅದರ ರಸವನ್ನು ಕುದಿದರೆ ಕಫ ಹೋಗುತ್ತೆ.
ಕಫ ಆದರೆ ಇದನ್ನು ಜಜ್ಜಿ ತಿನ್ನಬೇಕು ಪಲ್ಯ ಮಾಡಿ.
ತುಳಸಿಯನ್ನು ಈರುಳ್ಳಿಯೊಂದಿಗೆ ಜಜ್ಜಿ ಅದರ ರಸ ಕುದಿದರೆ ಕಫ ಹೋಗುತ್ತೆ. ಇದು ಏನು ಸೈಡ್ ಎಫೆಕ್ಟ್ ಇಲ್ಲ. ಜಸ್ಟ್ ಹುಟ್ಟಿದ ಮಗುವಿಗೆ ಸಹ ಕೊಡಬಹುದು, ವಯಸ್ಸಾದಂಥ ವೃದ್ಧರಿಗೂ ಸಹ ಆಗುತ್ತೆ. ಏನು ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.